ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ನಗರದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಮಹಿಳೆಯರು ಆರ್ಥಿಕವಾಗಿ ಶಕ್ತಿ ತುಂಬಿದೆ. ಇದರಿಂದ ಅನೇಕ ಬಡ ಕುಟುಂಬಗಳಿಗೆ ಅನುಕೂಲಕರವಾಗಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷರಾದ ಪಾಮಯ್ಯ ಅವರು ಹೇಳಿದರು. ಅವರಿಂದು ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಶಕ್ತಿ ಯೋಜನೆ ಐದುನೂರು ಕೋಟಿ ಮಹಿಳೆಯರು ಪ್ರಯಾಣಿಸಿದ ಹಿನ್ನೆಲೆ ಸಂಭ್ರಮಾಚರಣೆ ಮಾಡಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ತರುವುದರ ಮೂಲಕ ಬಡವರ ಬದುಕು ಹಸೀನಾ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಿಂದ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳಿಗೆ ಆದಾಯ, ಸರ್ಕಾರಕ್ಕೆ ಕೀರ್ತಿಯ ಶಕ್ತಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಇಪ್ಪತ್ತರಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದ ತಕ್ಷಣ ಜಾರಿಗೊಳಿಸಲು ಸಚಿವ ಸಂಪುಟದಲ್ಲಿ ಕೈಗೊಂಡ ತೀರ್ಮಾನದಂತೆ ಜೂನ್ ಹನ್ನೊಂದರಂದು ಶಕ್ತಿ ಯೋಜನೆಗೆ ಚಾಲನೆ ನೀಡಲಾಯಿತು. ಅಂದಿನಿಂದ ರಾಜ್ಯದ ಮಹಿಳೆಯರಿಗೆ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತ ಪ್ರಯಾಣದ ಸೌಲಭ್ಯವನ್ನು ಕಲ್ಪಿಸಲಾಗಿದೆ ಎಂದರು. ಶಕ್ತಿ ಯೋಜನೆ ಅನುಷ್ಠಾನ ನಂತರ ರಾಜ್ಯದ ಎರಡು ವರ್ಷಗಳಲ್ಲಿ ಐದುನೂರು ಕೋಟಿ ಮಹಿಳೆಯರು ಪ್ರಯಾಣ ಬೆಳೆಸಿದ್ದಾರೆ. ಈ ಯೋಜನೆ ಎಲ್ಲ ಸಮುದಾಯದ ಮಹಿಳೆಯರಿಗೆ ಬದುಕು ರೂಪಿಸುವುದಲ್ಲದೆ ಶಕ್ತಿ ಯೋಜನೆ ಒಂದು ಐತಿಹಾಸಿಕ ಮೈಲುಗಲ್ಲು ಸಾಧಿಸಿದೆ ಎಂದರು. ನಮ್ಮ ಜಿಲ್ಲೆಯಲ್ಲಿ ಮಾತ್ರ ವಿಶೇಷವಾಗಿ ಎಂಟು ಪಾಯಿಂಟ್ ತೊಂಬತ್ತು ಲಕ್ಷ ಪ್ರಯಾಣಿಸಿದ್ದಾರೆ ಎಂದರು. ಇದರಿಂದ ಕೆಎಸ್ಆರ್ಟಿಸಿಗೆ ಮುನ್ನೂರು ಕೋಟಿ ಲಾಭದಾಯಕವಾಗಿದೆ. ಜಿಲ್ಲೆಯಲ್ಲಿ ಅನೇಕ ಬಡ ಕುಟುಂಬಗಳು ಶಕ್ತಿ ಯೋಜನೆ ಮೂಲಕ ಆರ್ಥಿಕವಾಗಿ ಬಲಿಷ್ಠರಾಗಿದ್ದಾರೆ. ಇದರ ಸಂಭ್ರಮ ಸಂತೋಷದಾಯಕವಾಗಿದೆ ಎಂದರು. ಗ್ಯಾರಂಟಿ ಯೋಜನೆಗಳು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು.
ಕಳಸ ಬೆಳಗ್ರಮ್ಮ, ಅಮ್ಮ ಕಳಸ ಬೆಳಗ್ರ.
ವಾ ವಾ ವಾ.
ಸರಿ. ಹಿಂಗ ಹಿಂಗ ಅಕ್ಕ, ಇಲ್ಲಿ ಬಾ, ಇಲ್ಲಿ ಬಾ, ಕಳಸ ಬೆಳಗ, ಈ ಕಡೆ ಬಾ. ಅರೆ ಅಕ್ಕಗೆ ಬೆಳಗ. ಇವ್ರಿಗೆ ಕೊಡು. ಹೂವ ಕೊಡಮ್ಮ.
ಮಾಡ್ರಿ, ಕೊಡ್ರಿ ಅಕ್ಕ. ಸ್ವಲ್ಪ ನಿಧಾನ ಮೇಡಮ್, ಸ್ವಲ್ಪ ನಿಧಾನ ಬರ್ರಿ ಮೇಡಮ್, ನಿಧಾನ ಬರ್ರಿ, ನಿಧಾನ ಬರ್ರಿ.
ಶಕ್ತಿ ಯೋಜನೆಯ ಐದು ನೂರು ಕೋಟಿ ಜನ ಪ್ರಯಾಣ ಮಾಡಿರ್ತಕ್ಕಂಥ ಈ ಸಂಭ್ರಮಾಚರಣೆಯಲ್ಲಿ ಕರ್ನಾಟಕ ಸರ್ಕಾರದ ಪರವಾಗಿ, ನಮ್ಮ ಜಿಲ್ಲೆಯ ಗ್ಯಾರಂಟಿ ಸಮಿತಿಗಳ ಸ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಶುಭ ಆರೈಕೆಗಳನ್ನು ಹಾರೈಸುವ ಮೂಲಕ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರುವುದರ ಮೂಲಕ ಜನರ, ವಿಶೇಷವಾಗಿ ಮಹಿಳೆಯರಿಗೆ, ದಲಿತರಿಗೆ ಮತ್ತು ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಶೋಷಿತ ವರ್ಗಗಳಿಗೆ ಇವತ್ತು ಮೇಲ ಸ್ತರದಲ್ಲಿ ಬರುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ತಕ್ಕಂಥ ಯೋಜನೆ ಇದು ಶಕ್ತಿ ಯೋಜನೆ ಆಗಿದೆ. ಇದರಿಂದ ಸಾಕಷ್ಟು ಸಾವಿರಾರು ಕುಟುಂಬಗಳು ಇವತ್ತು ಬದುಕನ್ನ ಚೆನ್ನಾಗಿ ರೂಪಿಸ್ಕೊಂಡಿರ್ತಕ್ಕಂಥದ್ದನ್ನ ಇವತ್ತು ಕಾಣ್ತಾ ಇದ್ದೀವಿ. ಇವತ್ತೆಲ್ಲರೂ ಕೂಡ ಆರ್ಥಿಕ ಶಕ್ತಿ ಬಂದಿರತಕ್ಕಂಥದ್ದು ಈ ಯೋಜನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕರ್ನಾಟಕದ ಈ ಎರಡು ವರ್ಷಗಳಲ್ಲಿ ಸುಮಾರು ಹೆಚ್ಚು ಕಡಿಮೆ ಐದು ನೂರು ಕೋಟಿ ಮಹಿಳೆಯರು ಓಡಾಡಿರ್ತಕ್ಕಂಥದ್ದು ಇತಿಹಾಸ ದಾಖಲಾಗಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಅಂತದ್ದು ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲೇ ವಿಶೇಷವಾಗಿ ಎಂಟು ನೂರ ತೊಂಬತ್ತು ಕೋಟಿ ಜನ ಓಡಾಡಿರ್ತಕ್ಕಂಥದ್ದು, ಎಂಟು ಕೋಟಿ ತೊಂಬತ್ತು ಲಕ್ಷ ಜನ ಇವತ್ತು ಓಡಾಡ್ತಕ್ಕಂಥದ್ದು. ಇದಕ್ಕೆ ಸುಮಾರು ಮುನ್ನೂರ ಐವತ್ತು ಮೂರು ಕೋಟಿ ಇವತ್ತು ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಲಾಭ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಪಡಬೇಕಾಗ್ತಕ್ಕಂಥ ವಿಚಾರ. ಇದನ್ನ ನಾವೆಲ್ಲರೂ ಕೂಡ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಸುಮಾರು ಕುಟುಂಬಗಳು ಇದರ ಆರ್ಥಿಕ ಲಾಭವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಈ ಯೋಜನೆ ನಾವೆಲ್ಲರೂ ಕೂಡ ಸಂಭ್ರಮಾಚರಣೆಯನ್ನು ಮಾಡ್ತಕ್ಕಂಥದ್ದು ಸಂತೋಷದಾಯಕ. ಈ ವಿಚಾರವಾಗಿ ಇದಕ್ಕೇನು ನಮ್ಮ ಕರ್ನಾಟಕ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಕರ್ನಾಟಕದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇದರ ಹೈಕಮಾಂಡ್ ಆಗಿರ್ತಕ್ಕಂಥ ನಮ್ಮ ದೇಶದ ಯುವ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಮ್ಮ ಜಿಲ್ಲೆಯ ಪರವಾಗಿ, ರಾಜ್ಯದ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಮಹಾನ್ ಯೋಜನೆ ಸಾಮಾನ್ಯ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಗುರಿಯನ್ನಾಗಿಟ್ಕೊಂಡು ಈ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು ಅತ್ಯಂತ ಸಮಂಜಸವಾಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಒಪ್ಕೊಳ್ಬೇಕಾಗ್ತದೆ. ಯಾಕೋ ಯಾರು ಕೂಡ ವಿಶೇಷವಾಗಿ ಇವತ್ತು ಮಹಿಳೆಯರಂದ್ರೆ ಇವತ್ತು ಹೊರಗಡೆ ಇರ್ತಕ್ಕಂಥ ಒಬ್ಬ ಎರಡನೇ ದರ್ಜೆಯ ಪ್ರಜೆಯನ್ನಾಗಿ ಕಾಣ್ತಾ ಇದ್ರು. ಅದನ್ನು ಅಂಬೇಡ್ಕರ್ ಇವತ್ತೇನು ಸ್ವತಂತ್ರವನ್ನು ಕೊಟ್ಟರು, ಆ ಸ್ವತಂತ್ರವನ್ನು ಇವತ್ತು ಕರ್ನಾಟಕ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕೊಡೋದ್ರ ಮೂಲಕ ಅವರಿಗೆ ವಿಶೇಷ ಕಾಳಜಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವರಿಗೆ ಗೃಹಲಕ್ಷ್ಮಿಯಲ್ಲಿ ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದನ್ನು ನಾವು ಇವತ್ತು ಅದರಿಂದ ಇವತ್ತು ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಸುಮಾರು ಕುಟುಂಬಗಳು ಬೇರೆ ಬೇರೆ ರೀತಿಯಲ್ಲಿ ಅವರ ಯಶೋಗಾಥೆಗಳನ್ನು ನಾವು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಆ ವಿಚಾರವಾಗಿ ಇವತ್ತು ನಮ್ಮ ಜನ ಈ ರೀತಿ ಇದರಲ್ಲಿ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದರೆ ಆ ಗುರಿ ಆ ಆ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಕೆ ಎಸ್ ಆರ್ ಟಿ ಸಿಯ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ನಮ್ಮ ಎಲ್ಲ ಪ್ರಯಾಣಿಕರಿಗೆ ಮತ್ತು ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಹ ಪ್ರಯಾಣಿಕರೆಲ್ಲರಿಗೂ ಕೂಡ ಸಿಹಿಯನ್ನು ಹಚ್ಚುವುದರ ಮೂಲಕ ಇವತ್ತು ಸಂಭ್ರಮ ಸಂಭ್ರಮಾಚರಣೆ ಮಾಡಿದ್ದೀವಿ. ಅದೆಲ್ಲಕ್ಕೆ ತಾವು ಬಂದಿರೋದಕ್ಕೆ ತಮ್ಮೆಲ್ಲರಿಗೂ.
ನಮ್ಮ ಮಹಿಳೆಯರು ಐನೂರು ಕೋಟಿ ಜನ ಮಹಿಳೆಯರು ಪ್ರಯಾಣವನ್ನು ಗಳಿಸಿದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಅವರವರ ದೇವಸ್ಥಾನಗಳು ಯಾವ ಮನಸ್ಸಿನಲ್ಲಿ ಅನ್ಕೊಂಡಿದ್ದಾರೆ ಎಲ್ಲ ತೀರ್ಥಯಾತ್ರೆಯನ್ನು ಮಾಡ್ಕೊಂಡ್ ಬರ್ಲಿ ಅಂತೇಳಿ ನಾವು ಅವರಿಗೆ ಇವತ್ತ welcome ಅನ್ನ ಹೇಳ್ತಾ ಇದೀವಿ, ಖುಷಿಯನ್ನು ಪಡ್ತಾ ಇದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಐದು ಗ್ಯಾರಂಟಿಯಲ್ಲಿ ಒಂದು ಶಕ್ತಿ ಯೋಜನೆ, ಒಂದು ಒಳ್ಳೆ ಒಂದು ಯೋಜನೆ. ಮಹಿಳೆಯರು ಇವತ್ತಿನ ದಿನ ಆಧಾರ್ ಕಾರ್ಡ್ ಅನ್ನ ತೋರಿಸಿ ಮಹಿಳೆಯರು ಪ್ರಯಾಣ ಮಾಡ್ತಾ ಇದ್ದಾರೆ. ತುಂಬಾಷ್ಟು ಜನ ನಮ್ಮೆಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವೆಲ್ಲಾನು ಬಸ್ ಮೇಲೆ ಹೋಗಿ ಅವರವರಿಗೆ ಫ್ಲವರ್ ಕೊಟ್ಟು ಸ್ವೀಟ್ ಅನ್ನು ಕೊಟ್ಟು ಎಲ್ಲ ಹಂಚಿ ಬಂದಿದ್ವಿ. ಅವರೆಲ್ಲರೂ ಒಂದೇ ಹೇಳಿರೋದು, ತುಂಬಾನೇ ಖುಷಿಯಾಗಿದ್ದಾರೆ. ಅದರ ಜೊತೆಯಲ್ಲಿ ಮಹಿಳೆಯರು ಇನ್ನೊಂದು ಹೇಳಿದ್ರು, ನೀವೇನು ನಿಮ್ ಸರ್ಕಾರ ಮಾಡಿದೆ ತುಂಬಾ ಖುಷಿ ಪಟ್ಟಿದ್ದೀವಿ, ಆ ಅದರ ಜೊತೆಯಲ್ಲಿ ನಾವೆಲ್ಲ ತೀರ್ಥಯಾತ್ರೆಯನ್ನು ಮಾಡಿ ಬಂದಿದ್ದೀವಿ ಅಂತ ಹೇಳಿದ್ವಿ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತ ಮಹಿಳೆಯರಿಗೂ ಎಲ್ಲರಿಗೂ ನಮ್ಗೆ ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ಮಹಿಳೆಯರಿಗೂ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರೋ ಮಾಧ್ಯಮ ಮಿತ್ರರಿಗೂ ಸಹ ನಾನು ಧನ್ಯವಾದ ಹೇಳ್ತಾ ನಮಸ್ಕಾರ.
ಇರ್ಲಿ ಇರ್ಲಿ ಇರ್ಲಿ.
মানুহ আছে ৰাস্তাত, খেলা কুকুৰ আছে ইফালে। ইফালে কিয় আছে? ইফালে আহিব লাগে ন।
ಸೊ ಅದೇ ಈಗ ನಾಯಿ ದಾಳಿ ತಮಗೆ ಹೇಳ್ದಂಗೆ ನಾವು ಈಗ ಒಂದು ಕಂಪನಿ ನಾವು ಖಚಿತ ಮಾಡಿದ್ದೀವಿ. ಅವರು ಈಗ ಬಂದು ಒಂದು ವೈಜ್ಞಾನಿಕ ರೀತಿಯಲ್ಲಿ ಅವರು ನಾಯಿಗಳಿಗೆ ಹಿಡ್ಕೊಂಡು ಒಂದು ಎ ಬಿ ಸಿ ಕ್ಯಾಂಪೇನ್ನ ಮಾಡ್ತಾರೆ. ಇನ್ನು ಮುಂದಕ್ಕೆ ಜಾಸ್ತಿ ಆಗೋದಿಲ್ಲ ಸಂಖ್ಯೆ ಅಂತ ಖಚಿತ ಮಾಡ್ತೀವಿ ಮತ್ತು ಕಾಳಜಿ ವಹಿಸ್ತೀವಿ. Number one. Number two, A B C ಏನೋ ಒಂದು ಶಲ್ಯಚಿಕಿತ್ಸೆ ಇರುತ್ತೆ, ಅದರಿಂದ ನಾಯಿಗಳದ್ದು ಅಗ್ರೆಷನ್ನು ಕಡಿಮೆ ಆಗುತ್ತೆ ಅಂತ ನಮ್ಮ ಎಕ್ಸ್ಪರ್ಟ್ಸು, ನಮ್ಮ ಹೆಲ್ತ್ ಅವರು ಮತ್ತು ವೆಟನರಿ ಅವರು ಹೇಳಿದ್ದಾರೆ. ಅದು ಒಂದು ಕ್ರಮ ಕೈಗೊಳ್ತಾ ಇದ್ವಿ, number one. Number two, number three, ಈಗಾಗಲೇ ಎಲ್ಲಿ ಎಲ್ಲಿ ನಮಗೆ ಅಗ್ರೆಸಿವ್ ಆಗಿರ್ತಕ್ಕಂಥ ಏನೋ ಒಂದು ನಾಯಿ ಕಂಡು ಬಂದಲ್ಲಿ ನಮಗೆ ಎಲ್ಲೂ ಮಾಹಿತಿ ಬರ್ತಿದೆ, ಅದಕ್ಕೂ ನಾವು ಪ್ರತಿಯೊಂದು ನೈಟು ಒಂದು ಟೀಮು, ಎಂಟು ಟೀಮ್ ಹಿಂದೆನೂ ರಚನೆ ಮಾಡಿ ನಾವು ಒಂದು ಗಾರ್ಡ್ ಮಾಡುವಂಥ, ನಿಗಾ ಇಡುವಂಥ ಕೆಲಸನೂ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಏನು ಈಗ ಲಾಂಗ್ ಟರ್ಮ್ಗೆ ಒಂದು ನಾಗರಿಕರ ಪ್ರಜ್ಞೆ ಬಗ್ಗೆ ನಾವು ಹೇಳಿದ್ವಿ, ಅದನ್ನು ಒಂದು ಬಹಳ ಜರೂರಿ ವಿಚಾರ, ನಂಬರ್ ಒನ್. ನಂಬರ್ ಟೂ, ಅದರೊಟ್ಟಿಗೆ ಈಗಾಗಲೇ ಸ್ವಲ್ಪ ಮಳೆಗಾಲ ಇದೆ, ಕೆಲವು ನಾಯಿಗಳು ಗುಂಪು ಮಾಡಿಕೊಂಡು ಬೇರೆ ಕಡೆ ಎಲ್ಲ ತಿರುಗಾಡ್ತಾ ಇರುವೆ. ಸೊ ಅದಕ್ಕೆ ಸ್ವಲ್ಪ ದಯವಿಟ್ಟು ತಾವು ಎಚ್ಚರಿಕೆ ವಹಿಸಬೇಕು, ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ. ಒಬ್ಬನೇ ಅದು ಒಂದು ಪಾರ್ಕ್ಗೆ, ಟ್ಯಾಂಕ್ ಹತ್ತಿರ ಮತ್ತು ಆ ಥರ ರೋಡ್ಗಳಲ್ಲಿ ಸ್ವಲ್ಪ ಬಿಟ್ಟಬಾರದು. ಸೊ ಪೋಷಕರು ಒಂದು ಎಚ್ಚರಿಕೆ ಸ್ವಲ್ಪ ವಹಿಸಬೇಕು. ನಮ್ಮಿಂದ ಯಾವುದೇ ರೀತಿಯ ಸಹಾಯ ಅಗತ್ಯವಿದ್ದಲ್ಲಿ ತಾವು ಈ ನಂಬರ್ಗೆ ನಮಗೆ ಸಂಪರ್ಕಿಸಿದಲ್ಲಿ ನಾವು ಕೂಡಲೇ ಅರ್ಧ ತಾಸು ಒಳಗಡೆ ಅದನ್ನು ಆಪರೇಷನ್ ನಡೆಸಿ, ಕಾರ್ಯಾಚರಣೆ ನಡೆಸಿ ಆ ಒಂದು ಅಪಾಯನ ಬಗೆಹರಿಸ್ತೀವಿ ಅಂತ ನಾವು ಖಚಿತ ಮಾಡ್ತಾ ಇದ್ದೀವಿ.
ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದಲ್ಲಿ ಸ್ಥಾನದಲ್ಲಿ ಇದ್ದಾಗ ನೀಡಿದ ಭರವಸೆಯಂತೆ ದೇವನಹಳ್ಳಿ ರೈತರ ಭೂ ಸ್ವಾಧೀನ ಹಿಂಪಡೆಯಬೇಕು ಎಂದು ಎದ್ದೇಳು ಕರ್ನಾಟಕ ಸಂಚಾಲಕ ಮಾರೆಪ್ಪ ಹರವಿ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಹೈಟೆಕ್ ರಕ್ಷಣಾ ಮತ್ತು ವೈಮಾ ವೈಮಾಂತರಿಕ್ಷ ಪಾರ್ಕ್ ಸ್ಥಾಪನೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ದೇವನಹಳ್ಳಿ ಭೂ ಸ್ವಾಧೀನ ವಿಚಾರದಲ್ಲಿ ನಾಳೆ ನಡೆಯುವ ಅಂತಿಮ ತೀರ್ಮಾನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ಭೂ ಸ್ವಾಧೀನವನ್ನು ಕೈಬಿಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ರೈತರ ಪರ ನಿಲುವು ಹೊಂದಿದ ಸಿದ್ದರಾಮಯ್ಯ ಅವರು ಕೃಷಿ ಕ್ಷೇತ್ರವನ್ನು ಉಳಿಸುವ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಭೂ ಸ್ವಾಧೀನ ಹಿಂಪಡೆಯುತ್ತೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರವಸೆ ನೀಡಿದರು. ಅದರಂತೆ ಸಿದ್ದರಾಮಯ್ಯ ಅವರು ನಡೆಯಬೇಕು ಎಂದು ಆಗ್ರಹಿಸಿದ್ದಾರೆ.
ಒಂದು ಹೋರಾಟದ ಕಿಚ್ಚು ಹತ್ತಿರುವಂತಹ ದೇವನಹಳ್ಳಿ ಹೋರಾಟದ ಆ ಸಂಬಂಧವನ್ನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿ ಎದ್ದೇಳು ಕರ್ನಾಟಕದಿಂದ ನಾವು ಕರೆದಿದ್ದೀವಿ. ಎದ್ದೇಳು ಕರ್ನಾಟಕ ಅಂದರೆ ಇದು ಹಲವು ಸಮುದಾಯಗಳ ಜೊತೆ ಕೆಲಸ ಮಾಡ್ತಕ್ಕಂಥ ಹಲವು ಸಂಘಟನೆಗಳ ವೇದಿಕೆಯಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಾವು ಆ ಬಿ ಜೆ ಪಿಯ ಒಂದು ಕೋಮುವಾದ, ಜಾತಿವಾದ ಈ ಥರ ಜನ ಬೇಸತ್ತು ಸಾಕಾಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾವೊಂದು ಎದ್ದೇಳು ಕರ್ನಾಟಕವನ್ನು ಕಟ್ಟಿಕೊಂಡು ಆ ಒಂದು ಜನಕ್ಕೆ ಏನಪ್ಪ ಅಂದರೆ ಒಂದು ಅಭಿಯಾನ ಮಾಡಿದ್ವಿ. ಆ ಇವತ್ತು ಏನಂದರೆ ಇದು ಶಾಂತಿಯ ತೋಟ ಕರ್ನಾಟಕ. ಇದು ಯಾವುದೇ ರೀತಿಯ ಒಂದು ಕಮ್ಯುನಿಟಿಗೆ ಹೆಸರಾಗಿರ್ತಕ್ಕಂಥದ್ದು ಅಲ್ಲ. ಇದು ಇಲ್ಲಿ ನಾವೆಲ್ಲ ಅಣ್ಣತಮ್ಮರಾಗಿರ್ತಕ್ಕಂಥದ್ದು, ಸಹಬಾಳ್ವೆ ನಡೆಸ್ತಕ್ಕಂಥ ಒಂದು ಕರ್ನಾಟಕ ಇದು. ಹಾಗಾಗಿ ಈ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಕೋಮುಗಲಭೆಗಳಿಗೆ ಅವಕಾಶ ಇಲ್ಲ, ಶಾಂತಿ ಇರ್ಬೇಕಂತೇಳಿ ನಾವೆಲ್ಲ ಆ ಒಂದು ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ, ಸಾಮಾಜಿಕ ಹೊಣೆಗಾರ ಇರ್ತಕ್ಕಂಥ ಹಲವು ಸಂಘಟನೆಗಳು ಸೇರಿಕೊಂಡು ನಾವೊಂದು ಕರೆ ಕೊಟ್ಟಿದ್ವಿ. ಅವತ್ತಿನ ದಿವಸ ಬಿಜೆಪಿಯ ದುರಾಡಳಿತವನ್ನು ಬೇಸತ್ತು ಜನ ಬೇಸರಾಗಿ ಅವತ್ತಿನ ದಿವಸ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದಿದ್ದು ನಮ್ಮೆಲ್ಲರ ಪಾತ್ರ ಇದೆ. ಏನು ಸಾಮಾಜಿಕ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಒಂದು ಸಾಮಾಜಿಕ ಚಿಂತನೆ ಉಳ್ಳ ಇರ್ತಕ್ಕಂಥವ್ರು ಇವರು. ಹಾಗಾಗಿ ಇವ್ರೇನಪ್ಪ ಅಂದ್ರೆ ರೈತರ ಪರ, ಮಹಿಳೆಯರ ಪರ, ದಲಿತರ ಪರ ಒಂದು ಕಾನೂನುಗಳನ್ನು ಜಾರಿ ತರ್ತಕ್ಕಂಥ ಆಸೆ ಇಟ್ಕೊಂಡಿದ್ದು ನಾವು. ಆದರೆ ಇವತ್ತಿನ ದಿವಸ ಸುಮಾರು ಕರ್ನಾಟಕದಲ್ಲಿ ಮೂರುವರೆ ವರ್ಷದಿಂದ ಇವತ್ತು ರೈತರು ಹೋರಾಟ ಮಾಡಕತ್ತಾರ. ಅದೇ ಹೋರಾಟದ ಜಾಗಕ್ಕೆ ಹೋಗಿ ಈತ ಈತ ಏನೋ ಮುಖ್ಯಮಂತ್ರಿ ಅವರು ಮಾತಾಡಿ ಬಂದಾರ. ನಾನು ಈ ಅಧಿಕಾರದಲ್ಲಿ ಬಂದಾಗ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನಪ್ಪ ಅಂದ್ರೆ ನೀವು ಮಾಡ್ತಕ್ಕಂಥ ಹೋರಾಟವನ್ನು ಬೆಂಬಲಿಸಿ ನಾನೇನಪ್ಪ ಅಂದ್ರೆ ಈ ಇದು ಕಾನೂನನ್ನು ರದ್ದು ಮಾಡ್ತೀನಿ, ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡ್ತೀನಿ, ಹಂಗಾಗಿ ನಾವು ನಮ್ಮ ಅಧಿಕಾರ ಬರಲಿ ಅಂತ ಹೇಳಿ ಅವತ್ತು ಹೇಳಿದರು. ಅಧಿಕಾರಕ್ಕೆ ಬರ್ಬೇಕಂತ ಸಹಿತ ಅವತ್ತು ರೈತರ ಪಾತ್ರ ಇದೆ, ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲರ ಪಾತ್ರ ಇದೆ, ಇದು ಒಬ್ಬರದೇ ಅಲ್ಲ. ಹಾಗಾಗಿ ನಾವು ಕೇಳ್ತಕ್ಕಂಥ ಹಕ್ಕುನ ಐತೆ, ಇವತ್ತು ವಿಮರ್ಶೆ ಮಾಡ್ತಕ್ಕಂಥ ಹಕ್ಕುನ ಐತೆ, ಕೇಳ್ತೋ ಅದನ್ನು ಅದನ್ನ ಅವ್ರ ಜವಾಬ್ದಾರಿಯಿಂದ ಕೆಲಸ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಇದೇನಪ್ಪ ಅಂದ್ರೆ ಅವತ್ತಿನ ದಿವಸ ದಲಿತ ಸಂಘಟನೆ ಸಹಿತ ಒಳ ಮೀಸಲಾತಿ ಜಾರಿ ತರಬೇಕಂತ ಹೋರಾಟ ಮಾಡಿದ್ದು ಒಂದು ಇದೆ. ರೈತ ಸಂಘಟನೆ ಸಹಿತ ಏನು ಎ ಪಿ ಎಂ ಸಿ ಕಾಯ್ದೆ ತಿದ್ದುಪಡಿ ಮತ್ತು ಜಾನುವಾರು ನಿಷೇಧ ಕಾಯ್ದೆ ತಿದ್ದುಪಡಿ, ಈ ತರ ಏನು ಬಿಜೆಪಿ ತಂದಿರ್ತಕ್ಕಂಥ ಹಲವಾರು ಕಾನೂನುಗಳಿದಾವಲ್ಲ, ಆ ಜನವಿರೋಧಿ ಕಾನೂನುಗಳನ್ನ ಆ ಕಾನೂನುಗಳನ್ನು ರದ್ದು ರದ್ದು ಮಾಡ್ಬೇಕಂತೇಳಿ ನಾವು ಗಾಂಧಿ ಭವನದಲ್ಲಿ ಮೀಟಿಂಗ್ ತಗೊಂಡ ಮೀಟಿಂಗ್ ತಗೊಂಡಾಗ ಅವತ್ತಿನ ದಿವಸ ಡಿ ಕೆ ಶಿವಕುಮಾರ್ ಬಂದು ಸಹಿ ಮಾಡಿಕೊಟ್ರು. ಅವರು ಜಾನುವಾರು ಅಸಹ್ಯ ನಿತ್ಯ ಹತ್ಯೆ ನಿಷೇಧ ಕಾಯ್ದೆಯಿಂದ ಹಿಂದಕ್ಕೆ ತಗೊಂತೀವಿ, ಮೂರು ಕೃಷಿ ಕಾಯ್ದೆಗಳಿಂದ ಜಾರಿ ತರ್ತಕ್ಕಂಥದ್ದು ನಿರ್ಧಾರವನ್ನು ಕೈ ಬಿಡ್ತು ಅಂತ ಹೇಳಿದ್ರು. ಆದ್ರೆ ಇವತ್ತು ಎರಡು ವರ್ಷ ಆತ, ಎರಡೂವರೆ ವರ್ಷ ಆಯ್ತು ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದು ಸಂಕಲ್ಪ ಸಮರ್ಪಣಾ ದಿನ ಅಂತ ಮಾಡ್ಕೊಂಡ್ರೆ ಹೊರತವರು ಸಮರ್ಪಕವಾಗಿ ಇವತ್ತು ಅಧಿಕಾರ ಆಡ ಆಡಳಿತ ಮಾಡಕ್ಕಾಗ್ತಿದೆ ಅಂತ ಕೇಳಿದಾಗ ಇವತ್ತಿಲ್ಲ, ಇವತ್ತು ನಿರಾಸೆ ಆಗ್ಬಿಟ್ಟದು. ಏನು ವಿಶ್ವಾಸ ಇಟ್ಟು ನಾವು ಸರ್ಕಾರ ತಂದಿದ್ದು ಕರೆ ಐತೆ, ಆದ್ರೆ ಇವು ವಿಶ್ವಾಸಕ್ಕೆ ದ್ರೋಹ ಬರ್ತಾರೆ ಅನ್ನೋದು ನಮಗೆ ಇವತ್ತು ಗೊತ್ತಾಗಿದ್ದಿಲ್ಲ. ಹಂಗಾಗಿ ಇವತ್ತು ಕಾಲ ಮಿಂಚಿಲ್ಲ. ನಾಳೆ ಹದಿನೈದು ತಾರೀಕಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತ ಸಂಘಟನೆ ಎಲ್ಲ ಮುಖಂಡರ ಜೊತೆ ಇವತ್ತು ಮೀಟಿಂಗ್ ಕರೆದ ಸಿದ್ದರಾಮಯ್ಯವರು. ಅವತ್ತಿನ ದಿವಸ ನೀವು ರೈತರ ಪರವಾಗಿ ಮಾತು ಕೊಟ್ಟಿದ್ರಲ್ಲ, ಆ ಮಾತು ಉಳಿಸ್ಕೋಬೇಕಾಗಿದೆ. ಮಾತು ಕೊಟ್ಟು ಮಾತು ಕೊಟ್ಟಿಗೆ ತಪ್ಪಾರದು ಅಂಬೋದು ಒಂದು ರೈತ ಸಂಘಟನೆಗಳ ಆಗ್ರಹ ಆಗಿದೆ. ಹಂಗಾಗಿ ನೀವೇನಪ್ಪ ಅಂದ್ರೆ ಅವತ್ತಿನ ದಿವಸ ಏನು ಅಧಿಕಾರಕ್ಕೆ ಬರ್ಬೇಕನ್ನೋ ಉದ್ದೇಶ ಇಟ್ಟು ಗ್ಯಾರಂಟಿ ತರ್ತು ಅಂತ ಹೇಳಿದ್ರೆ ಗ್ಯಾರಂಟಿ ತಂದಿಲ್ಲ ಅಂತ ಹೇಳಿದ್ರ ಅದೇ ಗುಂಗಿನಾಗ ಇವತ್ತು ಏನಪ್ಪ ಅಂದ್ರೆ ಇದು ಆಗ ಇದು ಹತ್ಯೆ ಎ ಪಿ ಎಂ ಸಿ ಕಾಯ್ದೆ ತಪ್ಪು ಅಂತ ಹೇಳಿ ಅದು ತರಲಿಲ್ಲ. ಹಂಗಾಗಿ ಅದೆಲ್ಲ ಒಂದಲ್ಲ, ರೈತರಿಗೆ ಏನ್ ಕೊಟ್ಟಿರ್ತಕ್ಕಂಥದ್ದು ದಲಿತರಿಗೆ.
ಈ ಕಾಯ್ದೆ ಏನು ಭೂ ಆ, ಸ್ವಾಧೀನಪಡಿಸಿಕೊಳ್ತಕ್ಕಂಥ ಪ್ರಕ್ರಿಯೆಯನ್ನು ನಿಲ್ಲಿಸ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿ ಬಂದಿದ್ದಾರೆ. ಈ ನೆಲ ಕರ್ನಾಟಕದ ನೆಲ ಶರಣರ ಸಾಧರ ಸತ್ಪುರುಷರ ಒಂದು ಏನು ನುಡಿದಂತ ನಡೆ ಅನ್ನುವಂಥ ಬಸವಣ್ಣನವರ ಬಸವಣ್ಣನವರನ್ನ ನೀವು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು. ಮತ್ತೆ ಹಂಗ ಅಂದಮೇಲೆ ನುಡಿದಂತ ನಡೆ ಅಂತ ಹೇಳಿರ್ತಕ್ಕಂಥ ಬಸವಣ್ಣ ಹೇಳಿದ್ದನ್ನ ಅವರನ್ನ ನೀವು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಿದ್ರೆ ಸಿದ್ದರಾಮಯ್ಯ, ನಾವು ಗ್ಯಾರಂಟಿ ಸರ್ಕಾರ, ನುಡಿದ ನಡೆಸುವ ಸರ್ಕಾರ ಅಂತ ಎದೆಯುಬ್ಬಿಸಿ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ಮಾತುಗಳನ್ನ ಉಳಿಸ್ಕೊಳ್ಳಿ, ನಾಲಿಗೆಯನ್ನ ಭದ್ರವಾಗಿ ಇಟ್ಕೊಳ್ಳಿ, ನಾಲಿಗೆ ಏನ್ ನುಡಿದ ಅದನ್ನ ನಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಯಾರು ನುಡಿದಂಗೆ ನಡೆಯದಿಲ್ವೋ ಅವ್ರ ವಿರುದ್ಧ ನಮ್ಮ ನಡೆ ಇರುತ್ತ ಅನ್ನೋದನ್ನ ಎಚ್ಚರಿಕೆಯನ್ನು ಕೊಡ್ತಿದೀವಿ. ಮುಂದಿನ ದಿನಗಳಲ್ಲಿ ಕಾಲ ಮಿಂಚಿಲ್ಲ, ಆ ಬರ್ತಾರೆ ಹೋಗ್ತಾರೆ. ಆದ್ರೆ ಸಿದ್ದರಾಮಯ್ಯನವರು ನೀವು ನೀವೊಂದು ಗಮನದಲ್ಲಿ ಇಟ್ಕೊಳ್ಬೇಕು, ದೇವರಾಜ ಅರಸರವರ ಏನು ಆಡಳಿತ ಅವಧಿಯನ್ನ ಮೀರಿಸಬೇಕು, ನಾನು ಹೆಚ್ಚಿಗೆ ಅಧಿಕಾರ ಮಾಡ್ಬೇಕನ್ನಂತ ಆಸೆ ಇದೆ ಅನ್ನೋ ಹೊರತು ದೇವರಾಜ ಅರಸರವರು ತಂದಿರ್ತಕ್ಕಂಥ ಉಳುವವನಿಗೆ ಭೂಮಿ ಒಡೆಯ, ಆ ಮೂಲಕ ಅವರು ಹೃದಯದಲ್ಲಿದ್ದಾರೆ. ಕರ್ನಾಟಕ ಜನದ ಹೃದಯದಲ್ಲಿ ಹೆಚ್ಚು ಅಧಿಕಾರ ಮಾಡೋದ್ರಿಂದ ಅಲ್ಲ, ಜನರಿಗೆ ಭೂಮಿ ಹಂಚುವುದರಿಂದ, ಜನರಿಗೆ ಬದುಕನ್ನು ಹಸನ ಮಾಡೋದ್ರಿಂದ ಅವರು ಹೃದಯದಲ್ಲಿದ್ದಾರೆ. ಅಂತ ಕೆಲಸನ ಮಾಡುವಂತ ಅವಕಾಶ ನಿಮ್ಗಿದೆ. ಈ ಜನವಿರೋಧಿ ಕಾಯ್ದೆಗಳಾಗಿರ್ತಕ್ಕಂಥ ಏನು ಎಪಿಎಂಸಿ ತಿದ್ದುಪಡಿ ಕಾಯ್ದೆ, ಭೂ ಸ್ವಾಧೀನ ಸ್ವಾಧೀನಪಡಿಸಿರೋ ಕಾಯ್ದೆಗಳಿಂದ ಅದು ಅವುಗಳನ್ನು ಹಿಂದಕ್ಕೆ ತಗೊಳ್ಬೇಕು. ಜಾನುವಾರು ನಿಷೇಧ ಕಾಯ್ದೆ ಸಹ ಅದು ರೈತರ ವಿರೋಧಿ ಕಾಯ್ದೆಯಾಗಿದೆ. ಹಾಗಾಗಿ ಆ ಕಾಯ್ದೆಯನ್ನು ವಾಪಸ್ ತೆಗೆದುಕೊಳ್ಳೋದ್ರ ಮೂಲಕ ರೈತರ ಪರ, ದಲಿತರ ಪರ, ಮಹಿಳೆಯರ ಪರ ನಾನು ಇದ್ದೀನಿ, ನುಡಿದಂಗೆ ನಡೆದಿದ್ದೀನಿ ಅಂತ ಹೇಳ್ಕೊಂಡು ಹೇಳ್ಕೊಳ್ಬೇಕು. ಹಾಗಾಗಿ ಮಾತಿನೆಲ್ಲ ಮಾತು ಮಾ ಏನು ಮಾತಿನಲ್ಲಿ ಮಾತಿಲ್ಲದವರ ಮೂತಿ ನೋಡಬಾರ್ದು ಅಂತ ಹೇಳ್ಯಾರ ಶರಣರು. ಹಂಗಾಗಿ ನೀನು ಮೂತಿ ನೋಡ್ತಾ ನೋಡಿದ ನೋಡದೇ ಇರ್ತಕ್ಕಂಥ ನಡೆಯನ್ನ ನೀನು ಮಾಡಬೇಡಪ್ಪ ಸಿದ್ದರಾಮಯ್ಯ ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ನಾಳೆ ನಡೀತಕ್ಕಂಥ ಸಭೆಯಲ್ಲಿ ಅವರು ರೈತ ಪರ, ಮಹಿಳಾ ಪರ ಮತ್ತು ಜನಪರವಾದಂತಹ ಕಾಯ್ದೆಗಳಿಗೆ ನಾನು ಜಾರಿಗೆ ತರ್ತೀನಿ, ನಿಮ್ ಜೊತೆ ನಾನು ಇರ್ತೀನಿ ಅಂತ ಏನ್ ಹೇಳಿದ್ರಿ, ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ನೀವೇನು ಮಾತು ಕೊಟ್ಟಿದ್ರಿ ಅದನ್ನು ನಡ್ಕೊಳ್ಬೇಕು. ಆ ನಡೆಯೋದ್ರ ಮೂಲಕ ಬಸವಣ್ಣನವರನ್ನ ಈ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ಅನ್ನುವಂತ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಕರ್ನಾಟಕ ರಾಜ್ಯ ಬೋವಿ ಹೊಡ್ಡರ ಸಂಘದಿಂದ ದಿನಾಂಕ ಹದಿನೆಂಟರಂದು ಇಮ್ಮಡಿ ಸಿದ್ದರಾಮೇಶ್ವರ ಜನ್ಮ ದಿನಾಚರಣೆ ಅಂಗವಾಗಿ ಚಿತ್ರದುರ್ಗದಲ್ಲಿ ಬೋವಿ ಸಮಾಜದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಆಯೋಜಿಸಲಾಗಿದೆ ಎಂದು ರಾಜ್ಯ ಬೋವಿ ಹೊಡ್ಡರ ಸಂಘದ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡ ತೊಂಬತ್ತಕ್ಕೂ ಅಧಿಕ ಅಂಕಗಳನ್ನು ಗಳಿಸಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸಲಾಗುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಬೋವಿ ಹೊಡ್ಡರ ಸಂಘದ ನೂತನ ಸದಸ್ಯರನ್ನು ಆಯ್ಕೆ ಮಾಡುವ ಪೂರ್ವ ಸಭೆ ಜುಲೈ ಹದಿನಾರರಂದು ನಡೆಯಲಿದೆ. ಜಿಲ್ಲೆಯ ಸಮುದಾಯದ ಬಂಧುಗಳ ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಸರ್, ಅದು ಏನಂತಂದ್ರೆ ದಾಖಲಾತಿ ಸಮೇತ ನಮ್ಗೆ ಅಪ್ರೂವ್ ಮಾಡಬೇಕು.
ದಾಖಲೆ ಹೇಳ್ತೀನಿ, ಪ್ರಶ್ನೆ ದಾಖಲೆ ಕೊಡು.
ಹಾಂ ಸರ್, ಇಂಥದ್ದು ಬೇಕಲ್ಲ, ನಾನೇ ಹೋಗಿ ಲೆಟರ್ ಕೊಟ್ಟಿವಿ ಸರ್. ಅದಕ್ಕೂ ನಾವು
ಅಲ್ಲ, ಈಗ ನಿಮ್ಮ ಸಮಾಜದಲ್ಲಿ ನೀನು ಹೇಳ್ಬೇಡ ಅಂತ ನೀನು ಅಧ್ಯಕ್ಷ ಮಾಡ್ರೆ ಮಾಡ್ಯಾರ.
ಹೌದು ಸರ್.
ನೀ ಏನೋ ಕುಂತಿದ್ರೆ ಅವ್ರು ಏನು ಮಾಡೋದು? ಯಾಕೆ ದಾಖಲೆ ಕೊಡ್ಬೇಕು?
ಹಾಂ, ಅದಕ್ಕೋಸ್ಕರ ಸರ್. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಸಹಾಯಧನವನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ವಿದ್ಯಾರ್ಥಿಗಳನ್ನ ನಮ್ಮ ಜಿಲ್ಲೆಯಿಂದ ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗೋದು ಎಲ್ಲರ ಜಿಲ್ಲೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಮತ್ತು ವಧುವರ ವೇದಿಕೆ ಪ್ರೋಗ್ರಾಮನ್ನು ಅದನ್ನು ಸ್ವಾಮೀಜಿಯವರು ಅಲ್ಲಿ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಿದ್ದಾರೆ. ಆ ಕಾರಣಕ್ಕಾಗಿ ಜಿಲ್ಲೆಯಿಂದ ಎಲ್ಲರಿಗೂ ಸ್ವಾಗತ ಬಯಸುತ್ತೇವೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೆ ನಮ್ಮ ನೂತನ ಅಧ್ಯಕ್ಷನಾಗಿ ಮಾಡಿದಂಥ ಎಲ್ಲ ನಮ್ಮ ಸಮಾಜ ಬಾಂಧವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಕಲ್ಯಾಣ ಮಂಟಪ ಅಲ್ಲಿ ಹೊಸ ಸದಸ್ಯರನ್ನು ನೇಮಕ ಮಾಡಲು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ.
ಆ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ಸಮಾಜ ಬಾಂಧವರಿಗೂ, ಜಿಲ್ಲೆಯ ಸದಸ್ಯರು ಮತ್ತು ತಾಲೂಕು ಅಧ್ಯಕ್ಷರು, ಸದಸ್ಯರುಗಳಿಗೆ ಕರೆಯಲು ಅನುವು ಮಾಡಿಕೊಂಡಿದ್ದೇವೆ. ಎಲ್ಲರೂ ಸಹಕರಿಸ್ತಾರೆ ತಿಳಿಸಿ ಈ ಮಾಧ್ಯಮ ಮುಖಾಂತರ.
ಬಗಲಾಗ ಎಲ್ಲರ ಹೆಸರು ನೀವೇ ಹೇಳ್ಬಿಟ್ರೆ.
ರಾಯಚೂರು ಜಿಲ್ಲಾ ತಾಲೂಕಿನ ಕುರುಬದೊಡ್ಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಭೋಜನಾಲಯ ಕೊಠಡಿ ಅಪೂರ್ಣ, ಸುಮಾರು ಎಂಟು ಲಕ್ಷ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದು ಕೂಡಲೇ ಪೂರ್ಣಗೊಳಿಸಬೇಕು ಎಂದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವೀರೇಶ್ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಭೋಜನಾಲಯ ಕೊಠಡಿ ಕಾಮಗಾರಿಗೆ ಹದಿನಾಲ್ಕರಿಂದ ಹದಿನೈದು ಲಕ್ಷ ಅನುದಾನ ಗ್ರಾಮ ಪಂಚಾಯಿತಿಯಿಂದ ಬಿಡುಗಡೆಯಾಗಿದೆ. ಈಗಾಗಲೇ ಕಾಮಗಾರಿ ತೀರಾ ಕಳಪೆ ಮಟ್ಟದಲ್ಲಿ ನಿರ್ಮಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಜೆಇ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಸವರಾಜ ನಕಲಿ ಬಿಲ್ಲು ಸೃಷ್ಟಿಸಿ ಸರ್ಕಾರದ ಅನುದಾನ ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ಕಳೆದ ಎಂಟು ತಿಂಗಳ ಹಿಂದೆ ಅರ್ಧಕ್ಕೆ ನಿಂತ ಭೋಜನಾಲಯ ಕೊಠಡಿ ಕಾಮಗಾರಿ ಪೂರ್ಣಗೊಳಿಸಬೇಕು ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದುವರೆಗೂ ಕಟ್ಟಡ ಕಾಮಗಾರಿ ನಿರ್ಮಾಣ ಮಾಡುವಲ್ಲಿ ಯಾವುದೇ ಕ್ರಮ ತೆಗೆದು ತೆಗೆದುಕೊಂಡಿಲ್ಲ ಎಂದು ದೂರಿದರು. ಶಾಲೆಯಲ್ಲಿ ಭೋಜನಾಲಯ ಇಲ್ಲದೆ ಮಕ್ಕಳು ಬಿಸಿಲು, ಗಾಳಿ, ಮಳೆ ಎನ್ನದೆ ಶಾಲಾ ಆವರಣದಲ್ಲಿ ಊಟ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸಂಬಂಧಪಟ್ಟವರು ಶಾಲಾ ಭೋಜನಾಲಯ ಕೊಠಡಿ ಕಾಮಗಾರಿ ಅರ್ಧಕ್ಕೆ ನಿಂತಿರುವುದನ್ನು ಪೂರ್ಣ ಪೂರ್ಣ ಮಾಡಬೇಕು ಎಂದು ಆಗ್ರಹಿಸಿದರು.
ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಾಲಿನಲ್ಲಿ ಆ, ಭೋಜನಾಲಯ ಅಥವಾ ಡೈನಿಂಗ್ ಹಾಲ್ ಕೈಗೊಂಡ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ C S C U P D ಮತ್ತು ಜೆ ಗಮನಕ್ಕೆ ಕೊಟ್ಟಿದ್ದಾರೆ ಎಂಟು ಎಂಟು ತಿಂಗಳ ಮುಖಾಂತರ. ಇದುವರೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾವುದೇ ರೀತಿಯ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಆದ ಕಾರಣ ಈಗ ಹದಿನಾಲ್ಕರಿಂದ ಹದಿನೈದು ಲಕ್ಷದವರೆಗೆ ಭೋಜನ ಕೊಠಡಿಗಾಗಿ ಗ್ರಾಮ ಪಂಚಾಯತ್ ಅನುದಾನ ಬಿಡುಗಡೆಯಾಗುತ್ತದೆ. ಈ ಕಾಮಗಾರಿ ಎಷ್ಟು ಅಂದಾಜು ಪತ್ರಿಕೆ ಪ್ರಕಾರ ನಿರ್ಮಿಸುತ್ತವೆ, ತೀರಾ ಕಳಪೆ ಮಟ್ಟದಲ್ಲಿ ನಿರ್ಮಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಜೆಇ ಮತ್ತು ಪಿಡಿಒ ಸರ್ಕಾರ ಹಣವನ್ನು ಲೂಟಿ ಮಾಡಿದ್ದಾರೆ. ಮೇಲಧಿಕಾರಿಗಳ ಮನವಿ ಪತ್ರ ಸಲ್ಲಿಸಿ ಎಂಟು ತಿಂಗಳ ಕಳೆದರೂ ಸಹ ಶಾಲೆ ಮಕ್ಕಳಿಗೆ ಅರ್ಧಕ್ಕೆ ನಿಂತಿರುವ ಭೋಜನಾಲಯ ಕೊಠಡಿಯನ್ನು ಕಾಮಗಾರಿಯ ಪೂರ್ಣಗೊಳಿಸಲು ಯಾವುದೇ ಕ್ರಮ ಕೈಗೊಳ್ಳಿರುವುದಿಲ್ಲ. ಇದರ ಬಗ್ಗೆ ಹಲವಾರು ಬಾರಿ ಕೇಳಿಕೊಂಡು ಸಹ ಮನವಿ ಪತ್ರಗಳು ಯಾವುದೇ ಸ್ಪಂದನೆ ನೀಡುತ್ತಿಲ್ಲ. ಈ ಶಾಲಾ ಮಕ್ಕಳು ಭೋಜನಾಲಯ ಕೊಠಡಕ್ಕೆ ನಿಂತಿರುವ ಮಕ್ಕಳ ಹೊರಗಡೆ ಬಿಸಿಲು, ಗಾಳಿ ಮತ್ತು ಮಳೆಗೆ ಊಟ ಮಾಡುವ ಪರಿಸ್ಥಿತಿ ಬಂದಿದೆ.
ಯಾರು ಮಾಡೋ ಕೆಲಸ?
ಗ್ರಾಮ ಪಂಚಾಯತ್ ಅವರು ಮಾಡ್ಯಾರ.
ಯಾರ ಹೆಸರು?
ವಿಡಿಯೋ ಪಂಚಾಯತ್ ಅವ್ರು ಯಾರು ಮಾಡಿ ಯಾರು ಮಾಡ್ಯಾರ
ಹದಿನೈದು ಲಕ್ಷ ರೂಪಾಯಿ.
ಆಗಿಲ್ಲ ಸರ್. ಪಂಚಾಯತ್ ಮಾಡ್ಸ್ಯಾರ. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅವರು ಮಾಡ್ಯಾರ.
ಯಾರು ಕಾಮಗಾರಿ ಮಾಡಿಸ್ತಾರೆ?
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಸವರಾಜ್ ಅವರು.